ಸರಿ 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 ಸೈಡ್ ಸೈಡ್ ಫೋಟೋ ಇನ್ನೂ ಮಾಡಿ ಸರಿ ಸೈಡ್.
marilinga ಅವರೇ, ನಿಮಗೆ ಯಾವ ಥರದ ಅನುಭವಗಳಾದವು?
ಸರ್ ಹೇಳಿ.
ನನಗೂ ಹೇಳಿದರೆ ದೇವಿ ದರ್ಶನ ಆಯಿತು ನನಗೆ ಅಂತ ಹೇಳಿದ್ರೆ, ನನಗೆ ನಿಮಗೆ ಯಾವ್ಯಾವ ರೀತಿ ಅನುಭವ ಆಯಿತು, ದರ್ಶನ ಆಯಿತು, ಸ್ವಲ್ಪ ವೀಕ್ಷಕರಿಗೆ ಹೇಳಿಬಿಡಿ ಒಳಗಡೆ ಇದ್ದಾಗ.
ಹೌದು, ಇವಾಗ ನಾವು 13ನೇ ದಿನ ನಾನು ಸಂಕಷ್ಟ ಅಂತ ಹೇಳಿದ್ನಲ್ಲ, ಅದಾದ ಕೂಡಲೇ ನನಗೆ ಒಂದು ನಾನು ಮೂಲದಲ್ಲೇ ನಾನು ಸ್ವಲ್ಪ ದೇವಿ ಆರಾಧಕ.
ಹ್ಞೂ ಹ್ಞೂ
ಅಮ್ಮ ದುರ್ಗಾದೇವಿ ಗೋನಾಲ ಅಂತ ನಮ್ಮ ಊರು ಬಗಲಲ್ಲಿ ಪಕ್ಕದಲ್ಲೇ ಪ್ರಸಿದ್ಧವಾದಂಥ ದೇವತೆ, ಆ ದೇವಿ ಆರಾಧಕ ನಾನು.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಏನಮ್ಮ ಇದು ನನಗೆ 40 ದಿನ, ಒಂದು ದಿನ ಅಲ್ಲ 2 ದಿನ ಅಲ್ಲ, ಹೆಂಗಿರ್ಬೇಕು ಏನು ಕತೆ ಅಂತ ಆದಾಗ ನಮ್ಗೆ ಸ್ವಪ್ನದಲ್ಲಿ ಈ ಥರ ತಾಯಿ ಬಂದು ಹೇಳ್ದಂಗೆ ಆಯಿತು.
ಹ್ಞೂ
4 ದಿನ ಸಾಧನೆ ಮಾಡ್ತಾ ಮುಂದುವರಿ, ಆಮೇಲೆ ಅದು ನಿನಗೆ ಗೊತ್ತಾಗುತ್ತೆ.
ಹ್ಞೂ
4 ದಿನ ಮಾಡದೆ ನಿನ್ನೊಳಗಡೆ ಇದ್ದೀನಿ ನಾನು, ನೀನೇನು ಹೆದರಬೇಡ, 4 ದಿನ ಮಾಡು, 40 ದಿನ ಯಾವಾಗ ಹೋಗುತ್ತೆ ಅಂತ ನಿನಗೆ ಗೊತ್ತಾಗೋದಿಲ್ಲ ಅಂತೇಳಿ ನಾನು ಹೋಗಿ ಬರ್ತೀನಿ, ಅಂಜಬೇಡ ಅಂತ ಹೇಳಿದ್ಲು ಅಮ್ಮ.
ಹ್ಞೂ ಹ್ಞೂ ದೇವಿ ದರ್ಶನ ಮುಂದೆ ಬಂದಿದ್ಲು.
ಆ ಥರ್ಡೆಯಲ್ಲಿ ಬಂದಿದ್ಲು ಸ್ವಪ್ನದಲ್ಲಿ, ಥರ್ಡೆಯಲ್ಲಿ ನೇರವಾಗಿ ಏನಿಲ್ಲ.
ಹಾಂ ಹಾಂ
ಆ ಥರ ಆದಾಗ ಎಚ್ಚರಿಕೆ ಆದ ನೋಡಿದ್ರೆ ನಾನು ಗವಿಯಲ್ಲಿದ್ದೆ, ಕತ್ಲಿತ್ತು, ಒಂದು ದೀಪ ಇತ್ತು.
ಹಾಂ
ಆಮೇಲೆ ನನಗೂ ಅರಿವಿಗೆ ಆಯಿತು, ಇದು ಹಿಂಗೆ ಆಯಿತು ಕೆಲಸ ಅಂತ.
ಹ್ಞೂ
ನಂತರದ ಸಾಧನದಲ್ಲಿ ಧ್ಯಾನ ಕೂತ್ಕೊಳ್ಳೋ ಟೈಮಲ್ಲಿ ಯಾವ ರೀತಿ ಅಂದರೆ, ನಾನು ಸಮಾಧಿ ಸ್ಥಿತಿಗೆ ಹೋದಾಗ ನಾನು ಎಲ್ಲೋ ಗವಿ ಇದು ಯಾವುದು ನೆನಪೇ ಇಲ್ಲ, ಯಾವುದೋ ಒಂದು ದೇವಲೋಕದಲ್ಲಿ ಹೋಗಿದ್ದೀನಿ.
ಹ್ಞೂ ಹ್ಞೂ
ಒಂದು ಅದ್ಭುತವಾದ ಒಂದು ಲೈಟಿಂಗ್ಸ್, ತುಂಬ ಪವರ್ಫುಲ್ ಲೈಟಿಂಗ್ಸ್ ಹಾಕಿದ್ರೆ ಯಾವ ರೀತಿ ಇರುತ್ತೆ, ನಮ್ಮ ಲೋಕನೇ ಅಲ್ಲ, ಆ ಥರ ಒಂದು ಪ್ರತ್ಯಕ್ಷ ನೋಡ್ತಿದ್ದೀನಿ ಅನ್ನೋ ಥರ ಅನಿಸುತ್ತೆ ನನಗೆ.
ಹ್ಞೂ ಬರೀ ಬೆಳಕೆ, ಓ
ಫುಲ್ಲು ಬೆಳಕೆ, ಆ ಒಂದು ಬೆಂಕಿ ಜ್ವಾಲೆ, ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಬಾಂಬ್ ಹಾಕಿದ್ರೆ ಯಾವ ರೀತಿ ಒಂದು ಬೆಂಕಿ ಜ್ವಾಲೆ ಕಾಣಿಸುತ್ತೆ, ಆ ಥರ ಒಂದು ತ್ರಿಕೂಟದಲ್ಲಿ, ಅಂದರೆ ಅಗ್ನಿನೇತ್ರ ಚಕ್ರದಲ್ಲಿ, ಅಗ್ನಿಚಕ್ರದಲ್ಲಿ ಕಾಣಿಸಿ, ಆಮೇಲೆ ಅದ್ರ ಮೇಲೆ ಹಂಗೆ ನೋಡಿದ್ರೆ ಎಲ್ಲೋ ಇದ್ದೀನಿ ಅನ್ನೋ ಥರ ಈ ಲೈಟಿಂಗ್ಸ್ ಎಲ್ಲ ಹೆಂಗಿರುತ್ತೆ, ಆ ಇದಕ್ಕಿನ ಒಂದು ಅದು ಎಷ್ಟು ಹೇಳಿದ್ರೂ ಸಾಲದು, ಅದು ಹೊಗಳಕ್ಕೆ ಆಗಲ್ಲ, ಅದು ಆಗಲ್ಲ, ಅದು ಅನುಭವಿಸೇ ತೀರಬೇಕು.
ಹ್ಞೂ ಆಜ್ಞಾದಲ್ಲಿ. ಹ್ಞೂ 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 ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಹ್ಞೂ
ಒಂದು ರುಚಿನ ಯಾವ ರೀತಿ ಅನುಭವಿಸಬೇಕಾಗುತ್ತೆ ಆ ಥರ ಅದು ಅನುಭವಕ್ಕೆ ಸಿಗುತ್ತೆ. ಮತ್ತು ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರೋದಿಲ್ಲ, ವರ್ಡ್ಗಳು ಇಲ್ಲ, ಪದಗಳು, ಆ ಥರ ಅನುಭವ.
ಆ ರೀತಿಯಾದ ಅನುಭವ. ಹಾಂ
ಆಮೇಲೆ ದೇಹ ಇದ್ದಕ್ಕಿದ್ದಂಗೆ ವೈಬ್ರೇಟ್ ಆಗುತ್ತೆ.
ಹ್ಞೂ
ಈಗ ನಾವು ಪದ್ಮಾಸನದಲ್ಲಿ ಕೂತ್ಕೊಂಡಿರ್ತೀವಿ, ಇದ್ದಕ್ಕಿದ್ದಂಗೆ ನಮ್ಮನ್ನು ಯಾರೋ ಬಂದು ಹಿಂಗೆ ಅಲ್ಲಾಡಿಸ್ತಿದ್ದಾರೆ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಆ ಐಡಿಯಾ ಇರಲಾರ್ದವ್ರು ಬಂದರೆ ಎದುರ್ಕೊಂಡ್ಬಿಡ್ತಾರೆ ಬೇರೆಯವರಾಗಿದ್ದರೆ. ನಮ್ಗೆ ಅಧ್ಯಾತ್ಮದಲ್ಲಿ ಒಂದು ಸೂರು ಐಡಿಯಾ ಇದ್ದಿದ್ದಕ್ಕೆ ನಮ್ಗೆ ಗೊತ್ತಾಗ್ತಿದೆ, ಅದು ಹಿಂಗೆ ಒಂಥರ ಈ ಥರ ವಾಲ್ಸುತ್ತೆ, ಹಿಂಗೆ ಯಾರೋ ಏನೋ ಒಂದು ಶಕ್ತಿ ಯಾವುದೋ ಒಂದು ಅಲಾಡಿಸ್ತಿದೆ ಅಂತ ಆ ಥರ ವಾಲ್ಸುತ್ತೆ. ಆಮೇಲೆ ವಿಶೇಷವಾಗಿ ಏನಂದರೆ ಈ ದಶನಾದಗಳು ಅತ್ಯದ್ಭುತವಾಗಿ ಕೇಳಿಸುತ್ತೆ. ತುಂಬ ವಾದ್ಯಗೋಷ್ಠಿ ಇರುತ್ತೆ ಇಲ್ಲೇ, ಇಲ್ಲಿ ಇದ್ದಾರೆ ಯಾರೋ ಬಾರಿಸ್ತಿದ್ದಾರೆ, ಹೊಡಿತಿದ್ದಾರೆ, ಅದು ಸಮುದ್ರ ಇಲ್ಲೇ ಮುಂದೆನೇ ಇದೆ, ಅಲೆಗಳು ಕೇಳಿಸ್ತಿದೆ ಅಂತ ಒಂದು ಅನುಭವ ಆಗಿರುತ್ತೆ. ಇವೆಲ್ಲ ನಾದಗಳನ್ನ ಭೇದಿಸಿ ಒಂದು ಮೂಲ ನಾದ ಕೇಳಿಸುತ್ತೆ, ಓಂಕಾರ. ಅದು 24 ಗಂಟೆ ಇರುತ್ತೆ. ನೀವು ಎದ್ದೇಳಿ ಕೂತ್ಕೊಳ್ಳಿ ಏನೇ ಮಾಡಿ ಅದು ಓಂ ಅಂತ ಇರುತ್ತೆ. ಭಾಳ ಅದ್ಭುತವಾದದ್ದು. ನನ್ನ ಜೀವನ ಸಾರ್ಥಕ ಅನ್ಕೊಂಬಿಟ್ಟೆ ನಾನು. ಇಷ್ಟು ಕೇಳಿದೆ, ವೇಮನರು ಗುರುಗಳು ಹೇಳಿದ್ದ ಒಂದು ಗ್ರಂಥದಲ್ಲಿ ಓದಿದ್ದೆ ನಾನು, ನಾದಗಳು ಕೇಳದ ಯೋಗಿ ಯೋಗಿನೇ ಅಲ್ಲ, ಅವನು ಬಂಡ ಯೋಗಿ ಅಂತ ಹೇಳ್ತಾರೆ ಒಂದು ಗ್ರಂಥದಲ್ಲಿ. ಬಟ್ ನಾನು ಸಾರ್ಥಕ ನನ್ನ ಜೀವನ. ನಾನು ಗುರುಗಳ ಇವೆಲ್ಲ ಒಂದು ಕ್ರೆಡಿಟ್ ಏನಂದ್ರೆ ನನ್ನ ಗುರುಗಳಿಗೆ ಹೋಗ್ಬೇಕು. ಶ್ರೀ ಅಚಲ ಸದ್ಗುರು ತೇಜಾನಂದ ಆರ್ಯರು ಯಾವ ಜನ್ಮದ ನನ್ನ ಭಾಗ್ಯನೂ ಗೊತ್ತಿಲ್ಲ. ಅವರ ಒಂದು ಎಷ್ಟು ಅವ್ರನ್ನ ಎಷ್ಟು ಕೊಂಡಾಡಿದ್ರೂ ಸಾಲದು. ನಾನು ಜೀವಮಾನ ಇರೋಷ್ಟಿಗೂ ಅವ್ರಿಗೆ ಋಣಿಯಾಗಿರ್ಬೇಕು ನಾನು. ಅಂಥ ಗುರುಗಳು ನಾನು ಪುಣ್ಯವಂತ, ಧನ್ಯವಂತ ಅವರ.
ಒಟ್ಟು ನೀವು ದೇವಿಯ ದರ್ಶನವನ್ನು ಕೂಡ ಪಡ್ಕೊಂಡ್ರಿ. ಮೊದಲು ದೇವಿಯ ದರ್ಶನನೂ ಆಯಿತು.
ಪಡ್ಕೊಂಡಿವಿ.
ತದನಂತರ ಇದೆಲ್ಲ ಸೂರ್ಯಪ್ರಕಾಶ ಥರ ಬೆಳಕು ಪ್ರಕಟ ಆಗಿ ಇದೆಲ್ಲ ಅನುಭವ ಆಯಿತು.
ಹೌದು ಹೌದು,
ಅಂದರೆ ಆವಾಗ ನಿಮಗೆ ಹಗಲಿದೆಯಾ ರಾತ್ರಿ ಇದೆಯಾ ಅಂತ ಗೊತ್ತಿರುತ್ತೆ, ಹೊರಗಿನ ಪ್ರಪಂಚ ಏನೂ ಗೊತ್ತಿರಲಿಲ್ಲ.
ಏನು ಗೊತ್ತಾಗ್ತಿರ್ಲಿಲ್ಲ.
ಓ, ಅದ್ಭುತವಾದ ಅನುಭವ. ಮತ್ತು ಇದನ್ನೇ ಸಮಾಧಿ ಅನುಭವ ಅಂತ ಕರೆಯೋದು.
ಹೌದು
ಇದನ್ನು ಮೀರಿ ಹೋಗ್ತಾನಲ್ವ ಮನುಷ್ಯ, ಈ ಇಂದ್ರಿಯವನ್ನು ಮೀರಿ ಹೋದಾಗನೇ ಅದು ಸಮಾಧಿ ಆನಂದ ಎಂಬುದು ಸಿಗುವಂಥದ್ದು.
ಹೌದು.
ಇನ್ನೂ ಏನಾದರೂ ಹೇಳೋದಿದೆಯಾ ಈ 41 ದಿವಸದ್ದು ಎಕ್ಸ್ಪೀರಿಯನ್ಸ್?
ಈ ಅನುಭವ ನೋಡಬೇಕಾದ್ರೆ ಈಗ ನಾವೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಯಾರು ವೀಕ್ಷಕರಾಗಿರ್ಬೋದು ಅಥವಾ ಯಾರಿಗೆ ಒಂದು ಅನ್ಯತಾ ಭಾವಿಸಬಾರ್ದು, ಯಾವುದೇ ಧಾರ್ಮಿಕದವರು ಕೂಡ ಅನ್ಯತಾ ಭಾವಿಸಬಾರ್ದು. ಈಗ ನಮ್ಮ ಬ್ರಾಹ್ಮಣರ ಒಂದು ಸಂಪ್ರದಾಯದಲ್ಲಿ ಏನಿರುತ್ತೆ ಅಂದರೆ ಒಂದು ಉಪನಯನ ಅಂತ ಇರುತ್ತೆ, ಕಡ್ಡಾಯವಾಗಿರುತ್ತೆ ಅದು.
ಉಪನಯನ
ಪ್ರತಿಯೊಬ್ಬರು ಸಹ ಅವರು ಮಕ್ಕಳಿಗೆ ಆಗಿರ್ಬೋದು ಒಬ್ಬರು ಉಪನಯನ ಮುಗಿಸ್ಕೊಂಡೇ ಮಾಡ್ತಾರೆ, ಇಂತಿಷ್ಟು ವಯಸ್ಸಿನಲ್ಲಿ ಮಾಡಬೇಕಂತ ಇರುತ್ತೆ.
7 ವಯಸ್ಸಿಗೆ ಮಾಡಿಬಿಡ್ತಾರಪ್ಪ.
ಹಾಗಾಗಿ ನಮ್ಮ ಒಂದು ಪ್ರತಿಯೊಬ್ಬರ ಮನುಷ್ಯನಿಗೂ ಗುರುಪದೇಶ ಅನ್ನೋದು ಕಡ್ಡಾಯವಾಗಿ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು ಅಂತ ನಮ್ಮ ಗುರು ಪರಂಪರೆಯಿಂದ ಗುರುಗಳು ನಮಗೆ ಹೇಳ್ಕೊಟ್ಟಿರೋಂಥ ಒಂದು ಮಾತು. ಯಾಕಂದರೆ ಒಂದು 16ರಿಂದ 18 ವರ್ಷದೊಳಗಡೆ ಗುರುಪದೇಶ ತೊಗೊಂಬಿಟ್ರೆ ಒಂದು ಸಾಂಸಾರಿಕವಾಗಿರ್ಬೋದು, ಆಧ್ಯಾತ್ಮಿಕವಾಗಿರ್ಬೋದು, ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಮನುಷ್ಯ ದಾರಿ ತಪ್ಪೋದಿಲ್ಲ, ಯಾವುದೇ ಅನ್ಯತಾ ವಿಚಾರಗಳಿಗೆ ಹೋಗೋದಿಲ್ಲ. ಅವನೊಳಗಡೆ ಅವನು ಸಾಧನೆ ಮಾಡಿಕೊಂಡು ಸಕ್ಸಸ್ನ ಈಸಿಯಾಗಿ ಕಾಣ್ತಾನೆ, ಸುಲಭವಾಗಿ ಸಕ್ಸಸ್ ಕಾಣ್ಬೋದು. ಯಾಕಂದರೆ ಮನುಷ್ಯ ಜನ್ಮ ಬಂದಿದೆ ಮುಕ್ತಿಗೋಸ್ಕರ. ಮುಕ್ತಿ ಅಧ್ಯಾತ್ಮದಲ್ಲಿ ಬಿಟ್ಟರೆ ಬೇರೆ ಯಾವುದೇ ಒಂದು ಸಾಧನೆಗಳು, ಸಿದ್ಧಿಗಳು ಇರ್ಬೋದು, ಸಿದ್ಧಿಗಳಲ್ಲಿ ಸಿಗಲ್ಲ. ಬ್ರಹ್ಮಜ್ಞಾನದಲ್ಲೇ ಮುಕ್ತಿ ಅಂತ ನಮ್ಮ ಗುರುಗಳು ಹೇಳಿದಂಗೆ ನಾನು ಸಹ ಇದೊಂದು ರಿಕ್ವೆಸ್ಟ್ ಎಲ್ಲ ವೀಕ್ಷಕರುಗಳಲ್ಲಿ, ನಮಗೆ ಅಚಲ ಪರಂಪರೆಗೆ ಬನ್ನಿ ಅಂತ ಹೇಳ್ತಾ ಇಲ್ಲ ನಾನು, ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ.
ಈಗ ಈ ಕುಂಡಲಿನಿ 41 ದಿವಸದ್ದು ಅನುಷ್ಠಾನ ಮುಗಿದ ಮೇಲೆ ಇದು 4ನೇ ಸ್ಟೆಪ್. ಇದು 41 ದಿವಸ ಒಳಗಿರುವಂಥದ್ದು.
ಹೌದು, ಕುಂಡಲಿನಿ ನಾಲ್ಕನೇ. ಹೌದು,
ಇದು ಮುಗಿದ ನಂತರ ದರ್ಪಣ ಯೋಗ ಪ್ರಾರಂಭವಾಗುತ್ತೆ.
ಯೋಗ ಅಂತ. ಹೌದು,
ಈ ದರ್ಪಣ ಯೋಗದ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ, ಏನದು, ಅದರಲ್ಲಿ ಏನಿರುತ್ತೆ ಎಂಬುದನ್ನು.
ಅದರಲ್ಲಿ ಅಷ್ಟು ಇನ್ನೂ ಗುರುಗಳು ಹೇಳಿರ್ತಾನೆ, ನಮಗೆ ಗೊತ್ತಾಗಲ್ಲ.
ಆದರೆ ಈಗ ನೀವು ಈಗಾಗಲೇ ಮುಗಿಸಿದವರು ನಿಮ್ಗೆ ಅನುಭವ ಹೇಳಿದಾರಲ್ವಾ, ಅದರಲ್ಲಿ ಏನಿರುತ್ತೆ ಅಂತ ಹೇಳಿದ್ರಲ್ವಾ, ಅದನ್ನು ಹೇಳಿ.
ಹಾಂ, ಅವರು ಹೇಳಿರೋ ಪ್ರಕಾರ ಈಗ ನಾವು ಪರಮಾತ್ಮನ ನಾವು ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದೀವಿ ಅಂತ ಇಟ್ಕೊಳ್ಳಿ.
ಹ್ಞೂ
ನೀವು kuindalini yogaದಲ್ಲಿ ಸಾಕ್ಷಾತ್ಕಾರ ಮಾಡಿಬಿಡ್ತಾರೆ ಗುರುಗಳು.
ಹ್ಞೂ
ನೆಕ್ಸ್ಟು ಏನಂದರೆ ಪರಮಾತ್ಮ ನಮ್ಮೊಳಗೆ ಇದ್ದುಕೊಂಡು ಯಾವ ರೀತಿ ಪ್ರಪಂಚನ ನೋಡ್ತಾನೆ.
ಹ್ಞೂ
ಈಗ ನಮ್ಮ ಪ್ರತಿಯೊಂದು ಜೀವಿಯಲ್ಲಿ ಪರಮಾತ್ಮ ಇದ್ದಾನಂತ ಹೇಳಿದ್ರು, ಅದನ್ನು ನಮಗೆ ಪ್ರಾಕ್ಟಿಕಲ್ ಆಗಿ ಕೂಡ ತೋರಿಸಿದ್ರು.
ಹ್ಞೂ
ನಮ್ಮೊಳಗೆ ಇದ್ಕೊಂಡು ಯಾವ ರೀತಿ ಪ್ರಪಂಚನ ನೋಡ್ತಾನೆ, ಮತ್ತು ಪ್ರಪಂಚದಲ್ಲೂ ಪರಮಾತ್ಮ ಇದ್ದು ಒಂದು ಚರಾಚರ ಜೀವಿಗಳಲ್ಲೂ ಪರಮಾತ್ಮ ಇದ್ದಾನಂತೆ ಸತ್ಯವಾದ ಮಾತು ಶ್ರೀಕೃಷ್ಣನು ಹೇಳಿದ್ದಾನೆ, ಗುರುಗಳು ಹೇಳಿದ್ದಾರೆ.
ಹ್ಞೂ ಹ್ಞೂ
ಪ್ರಪಂಚದಲ್ಲಿದ್ದು ನಮ್ಮನ್ನು ಯಾವ ರೀತಿ ಸಲಹುತ್ತಿದ್ದಾನೆ, ಯಾವ ರೀತಿ ಪೋಷಿಸ್ತಿದ್ದಾನೆ ಅನ್ನೋದು ದರ್ಪಣದಲ್ಲಿ ಇರುತ್ತೆ.
ಹ್ಞೂ ಅದು ಅನುಭವ ಏನು ಅದರಲ್ಲಿ ಆಗುವಂಥ ಅನುಭವ ಹೇಳಿ.
ಸಚ್ಚಿದಾನಂದ ಯೋಗ ಅಂತ ಇನ್ನೊಂದು ಹೆಸರು. ಇದು ಅನುಭವನ ಅದನ್ನು ಮಾಡಿಲ್ವಲ್ಲ ನಾವು ಇನ್ನು, ಅವರು ಇನ್ನೂ ಹೇಳಿಲ್ಲ ಅಷ್ಟು, ಇದೇನು ಮಾತು ಇಲ್ಲ ಇಲ್ಲ ಅದೆಲ್ಲ ಏನೂ ಹೇಳಿಲ್ಲ.
ಅಲ್ಲ, ಅವರು ನಿಮ್ಮ ಮಾಡಿದವರು ಇದು ಈ ಥರ ಮುಂದೆ ಬರುತ್ತೆ, ಇದು ಯಾವುದು ಬರ್ತಂದ್ರೆ ಅಲ್ವಾ, ಅದು ಪ್ರಾರಂಭದಲ್ಲೇ ಬಂದುಬಿಡುತ್ತೆ ಅದು.
ಹಾಂ
ಹೌದು. ಈಗ ನೀವು 4ನೇ ಸ್ಟೇಜಲ್ಲಿ ಮುಗಿಸಿದ್ರಿ.
ಹೌದು,
ಈಗ ನೀವು ಈಗ ಹೋಗ್ತಾ ಇರೋದು ದರ್ಪಣ ಯೋಗಕ್ಕೆ. ಇದು ಎಷ್ಟು ಟೈಮ್ ತಗೋಬೋದು?
ದರ್ಪಣ ಯೋಗಕ್ಕೆ ಮುಂದೆ
ಇದು ಹೆಚ್ಚು ಕಮ್ಮಿ ಎಷ್ಟು ತಿಂಗಳು ದರ್ಪಣ ಯೋಗ?
ಹೆಚ್ಚು ಕಮ್ಮಿ ಒಂದು ವರ್ಷ ತಗೊಳ್ಬೋದು ಅದು. ಹೌದು, ಅಂದಾಜು ಹೇಳ್ತಾ ಇದ್ದೀನಿ, ಫಿಕ್ಸ್ ಗೊತ್ತಿಲ್ಲ, ಆದರೆ ಅವರವರ ಡಿಪೆಂಡ್.
ಇದು ಒಂದು ವರ್ಷ ಆಗುತ್ತೆ. ಈ ಹ್ಞೂ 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 ಮಾಡೋರ್ ಮೇಲೆ ಡಿಪೆಂಡು.
ನಾ ಹೇಳಿದ್ನಲ್ಲ ಅವಾಗಲೇ ಅವ್ರ ಮಾಡೋದ್ರ ಮೇಲೆ ಡಿಪೆಂಡ್. ಇವತ್ತು ಕೆಲವರು ಒಂದು ದಿನಕ್ಕೆ ಅರ್ಧ ಗಂಟೆ 30 ನಿಮಿಷ ಮಾಡ್ತಾರಂದರೆ ಅವ್ರು ದಿನಕ್ಕೆ 3 ತಾಸು ಮಾಡಿದ್ರೆ ಅಂದರೆ ಇನ್ನೂ ಬೇಗ ಆಗುತ್ತೆ.
ಹ್ಞೂ ಹ್ಞೂ
ಅರ್ಧ ಗಂಟೆ ಮಾಡಿದರೆ ಸ್ವಲ್ಪ ಟೈಮ್ ತಗೊಳುತ್ತೆ, ದಿನಗಳು ಹೆಚ್ಚಿನ ದಿನಗಳು ತಗೊಳುತ್ತೆ. ಹಾಗಾಗಿ
ಇದು ಈಗ ಇವೆಲ್ಲ 6 ಹಂತಗಳು ಮುಗಿಸ್ಬೇಕಂದ್ರೆ ಹೆಚ್ಚು ಕಮ್ಮಿ 4ರಿಂದ 5 ವರ್ಷ ತಗೊಳುತ್ತೆ ಅಂದಾಜು.
ಅಂದಾಜು ಹೇಳ್ಬೋದು, ಆದರೆ ಅವರವರ ಮನುಷ್ಯ ಒಬ್ಬೊಬ್ಬರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಕೆಲವರು 10 ವರ್ಷ ಆದ್ರೂ ಆಗಿರಲ್ಲ, ಕುಂಡಲಿನೇ ಆಗಿರಲ್ಲ 10 ವರ್ಷ ಆದ್ರೂ ಆಗಿರೋದಿಲ್ಲ, ನಿಧಾನವಾಗಿರ್ತಾರೆ.
ಹಾಂ, ಕುಂಡಲಿನಿ ಆಗಿರೋದು ಅಂದರೆ ನಿಧಾನವಾಗಿ ಮಾಡ್ತಾಯಿರ್ತಾರೆ.
ಕೆಲವರು ಎಲ್ಲೋ ತೊಡ್ಕೊಂಡಿರ್ತಾರೆ, ಕೆಲವರು ನಾದನ ಅಂದ ತಕ್ಷಣ ಬಿಟ್ಬಿಡ್ತಾರೆ, ಇದು ಅಭ್ಯಾಸ ಮಾಡೋದು ಬಿಟ್ಬಿಡ್ತಾರೆ.
ಕೆಲವರು ಸಂಸ್ಕಾರನೂ ಸ್ವಲ್ಪ.
ಸಂಸ್ಕಾರ ಯಾವ ರೀತಿ ಇರುತ್ತೆ ಅವ್ರಿಗೆ, ಅದ್ರ ಮೇಲೆ ಆಸಕ್ತಿ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಈಗ 5ನೇದು ನೀವು ಕಾಲಿಡ್ತಾ ಇದ್ದೀರಾ, ನಿಮ್ಗೆ ಒಳ್ಳೇದಾಗಲಿ.
ಹಾಂ,
ಈ 5ನೇದು ಮುಗಿಸಿ ನೆಕ್ಸ್ಟ್ ಸ್ಟೆಪ್ 6ನೇದು ಪರಿಪೂರ್ಣ ಯೋಗ.
ಪರಿಪೂರ್ಣ ಯೋಗ ಗುರುಪಟ್ಟ ಅಲ್ಲಿ ಅದ್ರ ಬಗ್ಗೆ ಅಂದರೆ ಗುರುಪಟ್ಟ ಕೊಡ್ತಾರೆ ಅಲ್ಲಿ, ನಮ್ಮ ಗುರುಗಳು ಸರ್ಟಿಫಿಕೇಟ್ ಕೊಡ್ತಾರೆ.
ಅದರಲ್ಲಿ ಏನಿರುತ್ತೆ ಅದು ಏನು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ. ಹ್ಞೂ
ಅಂದರೆ ಇವು ನಮ್ಮ ಶಿಷ್ಯ ಗುರುವಾಗಕ್ಕೆ ಯೋಗ್ಯವಾಗಿದ್ದಾನೆ ಅನ್ನೋ ರೀತಿಯಾಗಿ ಎಲ್ಲ ಒಂದು ಪರೀಕ್ಷೆ ಮಾಡಿ ಕೊಡ್ತಾರೆ.
ಹ್ಞೂ
ಯಾಕಂದರೆ ಯಾವುದೇ ಒಂದು ಸಾಧನೆ ಇರ್ಬೋದು ಸಮಾಜಕ್ಕೆ ಪೂರಕವಾಗಿರಬೇಕು, ಸಮಾಜನ ಏಳಿಗೆಗೋಸ್ಕರ ಇರಬೇಕು. ನಾವು ವೈಯಕ್ತಿಕವಾಗಿ ಅದನ್ನು ಯೂಸ್ ಮಾಡ್ಕೊಳ್ಳೋಂಗಿರಲ್ಲ.
ಹ್ಞೂ
ನಾವು ಒಳ್ಳೆಯದನ್ನು ಮಾಡಿದ್ರೆ ಅದು ಒಳ್ಳೇದಾಗೇ ಆಗುತ್ತೆ.
ಹ್ಞೂ
ಹಾಗಾಗಿ ಸಮಾಜಕ್ಕೆ ನಾವು ಯಾವ ರೀತಿ ವಿದ್ಯೆನ ಕೊಡ್ತೀನಿ, ಒಬ್ಬ ಶಿಷ್ಯ ಇವನು ಶಿಷ್ಯನ ಮಾಡ್ಕೊಂಡಾಗ ಆ ಶಿಷ್ಯನ ಯಾವ ರೀತಿ ತಯಾರು ಮಾಡ್ತಾನೆ, ಯಾವ ರೀತಿ ಬೋಧೆ ಮಾಡ್ತಾನೆ, ಪ್ರತಿಯೊಂದು ವಿಷಯನೂ ಯಾವ ರೀತಿ ಹೇಳ್ತಾನೆ ಅವರಿಗೆ ಅನ್ನೋದು ಅವರು ಮನದಟ್ಟು ಮಾಡ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅವರು ಪರಿಪೂರ್ಣ ಬೋಧೆ ಕೊಡ್ತಾರೆ. ಅಲ್ಲಿ ಗಂಟ ಅವರು ಕೊಡೋದಿಲ್ಲ, ಸರ್ಟಿಫಿಕೇಟ್ ಕೊಡ್ತಾರೆ.
ಪರಿಪೂರ್ಣ ಬೋಧೆ ಕೊಟ್ಟು ಸರ್ಟಿಫಿಕೇಟ್ ಕೊಡ್ತಾರೆ. ಅಂದರೆ ಮುಂದೆ ಅವ್ರ ಹೆಸರು ಆರ್ಯ ಅಂತ ಆಗುತ್ತೆ.
ಹಾಂ, ಅವ್ರ ಗುರುಗಳು ಯಾವ ರೀತಿ ಅವರು ನಮ್ಮ ನಿರ್ಧಾರ ಮಾಡ್ತಾರೆ, ಅವರು ಹೆಸರನ್ನ ಕೊಡ್ತಾರೆ.
ಈಗ ತೇಜಾನಂದ ಆರ್ಯ ನಿಮ್ಮ ಗುರುಗಳ ಹೆಸರು. ಹ್ಞೂ ಹ್ಞೂ ಹ್ಞೂ
ಆ ದರ್ಪಣ ಯೋಗ ಅಂತ ಹೇಳಿದ್ರಲ್ಲ, ಅದು ಏನು, ಅದ್ರ ಬಗ್ಗೆ ಗೊತ್ತೇ ಇಲ್ಲಲ್ಲ ಜನಕ್ಕೆ. ಅದ್ರಲ್ಲಿ ಯಾವ ಥರ ಇರುತ್ತೆ, ಏನಾಗುತ್ತೆ ಅದಾದಮೇಲೆ
ಇವಾಗ ದರ್ಪಣ ಯೋಗ ಅಂದರೆ ಇವು 4 ಸ್ಟೆಪ್ ಮುಗೋಷ್ಗೆ ಅದಕ್ಕೆ ಅನುಭವ ಅರ್ಧ ಆಗ್ಬಿಡುತ್ತೆ ಆಲ್ರೆಡಿ.
ಏನಾಗುತ್ತೆ ಅಲ್ಲಿ?
ಅನುಭವ ಏನಾಗುತ್ತೆ ಅಂತ ಕೇಳ್ತಾರೆ.
ನಾನು ಇನ್ನೂ ಮಾಡಿಲ್ಲಲ್ಲ, ಅದೇ ಬಂದಿರೋದು.
ಅಲ್ಲ, ನೀವು ಈಗಾಗಲೇ ಕೆಲವು ನಿಮ್ಮ ಪರಂಪರೆ ಶಿಷ್ಯಂದ್ರು ಮಾಡಿದಾರಲ್ಲ,
ಬೇರೆಯವ್ರು ಹೇಳಿ.
ಹ್ಞೂ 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 ಅವ್ರು ಇಷ್ಟೇ ಹೇಳ್ಕೊಂಡಿದ್ದು ನನಗೆ.
ಅವ್ರು ನಿಮಗೆ ಅನುಭವ ಹೇಳಿದಾರಲ್ವ, ಅದನ್ನು
ಅಂದರೆ ಪರಮಾತ್ಮ ನಮ್ಮಲ್ಲಿದ್ದು ಯಾವ ರೀತಿ ನೋಡ್ತಾನೆ ಅನ್ನೋದನ್ನು, ಜಗತ್ತನ್ನು ಪ್ರಪಂಚನ ಯಾವ ರೀತಿ ನೋಡ್ತಿದ್ದಾನೆ, ಮತ್ತು ಪ್ರಪಂಚದಲ್ಲೂ ಪರಮಾತ್ಮ ಇದ್ದಾನೆ, ಪ್ರಪಂಚದಲ್ಲಿ ಇದ್ದುಕೊಂಡು ನಮ್ಮನ್ನು ಯಾವ ರೀತಿ ನೋಡ್ತಿದ್ದಾನೆ, ಸಾಕ್ಷಿ ಭಾವ, ಅದನ್ನು ಸಾಕ್ಷಾತ್ಕಾರ ಮಾಡ್ತಾರೆ ಆ ಯೋಗದಲ್ಲಿ.
ಜಗತ್ತನ್ನು ಯಾವ ರೀತಿ ನೋಡ್ತಾರೆ, ಅದು ಸಾಕ್ಷಿ ಭಾವ. ಸಾಕ್ಷಿ ಭಾವನೆ, ಸಾಕ್ಷಿ ಭಾವನೆ ಸಾಕ್ಷಿ
ಇವಾಗ ನನಗೆ ಈ ರೀತಿ ಒಂದು ಸಾಕ್ಷಾತ್ಕಾರ ಮಾಡಿದಾರಲ್ವಾ, ಇನ್ನು ಪ್ರತ್ಯೇಕವಾಗಿ ಒಂದು ಸ್ಥಳದಲ್ಲಿ ಇದ್ದಾನೆ ಪರಮಾತ್ಮ, ನೋಡ್ತಿದ್ದಾನೆ, ಅದನ್ನು ಅಲ್ಲಿ ಹೇಳ್ತಾರೆ.
ಅಂದರೆ ಈ ಈ ಈ ಸ್ಟೆಪ್ ಮುಗೀತಿವ್ರು kuindalini yoga ದ್ದು. ಇದು ಮುಗಿದ ಮೇಲೆ ಆ ಸ್ಟೆಪ್ ಸ್ಟಾರ್ಟ್ ಆಗುತ್ತೆ. ಬಟ್ ಇದು ಎಲ್ಲ ಮುಗಿಯೋದಕ್ಕೆ ಟೋಟಲಾಗಿ ಅಂದರೆ ಕನಿಷ್ಠ 3-4 ವರ್ಷ ತಗೊಳತ್ತೆ. ಇಲ್ಲಿ ಬ್ರಹ್ಮಚರ್ಯ ಅವಶ್ಯಕತೆ ಇಲ್ಲ,
kuindalini yoga ಕ್ಕೆ ಮಾತ್ರ ಬ್ರಹ್ಮಚರ್ಯ ಮಸ್ಟ್ ಆ್ಯಂಡ್ should ಇರುತ್ತೆ.
ಅದನ್ನು ಮಾಡುವಾಗ ಬ್ರಹ್ಮಚರ್ಯ.
ಸನ್ಯಾಸ ದೀಕ್ಷಾ 41 ದಿನ ಕಾಲ ಸನ್ಯಾಸ ದೀಕ್ಷೆ ಇರುತ್ತೆ ಅದಕ್ಕೆ.
ಹ್ಞೂ ಹ್ಞೂ
ನಮ್ಮ ಹೆಂಡತಿಯರಾಗಿರ್ಬೋದು, ಜೊತೆಗೆ ತಾಯಿ ತಂದೆ, ನಮ್ಮ ಮನೆಯವರು, ಊರಿನ ಗುರು ಹಿರಿಯರು ಎಲ್ಲರ ಸಮ್ಮುಖದಲ್ಲಿ ಅವರು ಭಾಷೆ ತಗೊಳ್ತಾರೆ ಗುರುಗಳು.
ಹ್ಞೂ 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 ಹ್ಞೂ
ಆವತ್ತಿನ ದಿನ ಅವನು ನನ್ನ ಮಗ, ನಿಮ್ಗೆ ಯಾವ ರೀತಿಯ ಪ್ರಾಪಂಚಿಕವಾಗಿ ಸಂಬಂಧ ಇಲ್ಲ 41 ದಿನ.
ಹ್ಞೂ ಅಂದರೆ ಈಗ ನಾದಾನಂದ ಯೋಗ ಮುಗಿದ ಮೇಲೆ kuindalini yoga ಸ್ಟಾರ್ಟ್ ಆಗುತ್ತಲ್ವ, ಅವು ಬ್ರಹ್ಮಚರ್ಯ ಎಷ್ಟು ದಿವಸ ಇರಬೇಕಾಗತ್ತೆ ಆವಾಗ?
ಹೌದು.
ಆಗ ಆ ಸಮಯದಲ್ಲಿ ಇದಕ್ಕೆ ಪ್ರಿಪ್ರೇಷನ್ಗೆ, ಈಗ ಕುಂಡಲಿನಿಗೆ ಪ್ರಿಪ್ರೇಷನ್ಗೆ ಬ್ರಹ್ಮಚರ್ಯ ಎಷ್ಟು ತಿಂಗಳೇ ಎಷ್ಟು ವರ್ಷ ಇರಬೇಕಾಗುತ್ತೆ?
ಇಲ್ಲ, ಅದಕ್ಕೇನು ಇಲ್ಲ, ಸೀಮಿತ ಏನಿಲ್ಲ, ಏನಿಲ್ಲ.
ಹ್ಞೂ, ಸೀಮಿತ ಇಲ್ಲ. ಬಟ್ 41 ದಿವಸ ಏನು ಕುಂತಿರ್ತಾರೆ ಅವಾಗ ಆಟೋಮೆಟಿಕ್ ಬ್ರಹ್ಮಚರ್ಯ ಇಲ್ಲೇ ಬೇಕು.
ಬ್ರಹ್ಮಚರ್ಯ ಆಗ ಹೌದು,
ಅಂದರೆ ನೀವು ಅದಕ್ಕಿಂತ ಪ್ರಿಪ್ರೇಷನ್ನಾಗಿ ಯಾವುದು ಬ್ರಹ್ಮಚರ್ಯ ಪಾಲನೆ ಮಾಡಿಲ್ಲ, ಒಳಗಡೆ ಹೋಗೋಕಿನ ಮೊದಲು ಊಟ ವಿಧಾನದಲ್ಲಿ ಏನು ವಿಧಿವಿಧಾನ ಏನು ಫಾಲೋ ಮಾಡಿಲ್ಲ.
ಏನು ಮಾಡಿಲ್ಲ, ಇಲ್ಲ ಇಲ್ಲ ಇಲ್ಲ, ಏನಿಲ್ಲ. ಸಾತ್ವಿಕ ಆಹಾರ ಅಷ್ಟೇ.
ಹಾಂ, ನೇರವಾಗಿ ಊಟ ಮಾಡ್ತಾ ಹೆಂಗೆ ಓಡ್ತಾ ಇದ್ರೆ ಹಂಗೆ ಇದ್ದರೆ,
ದಿನನಿತ್ಯ ಯಾವ ರೀತಿ ಇರ್ತೀವಿ ಆ ರೀತಿನೇ.
ಹಾಂ, ಹಂಗೆ ನೇರವಾಗಿ ಆವತ್ತಿನ ದಿವಸ ಹೋಗಿ ಕುಂತ್ಕೊಂಡ್ರಿ ಒಳಗೆ.
ಯಾಕಂದರೆ ಮುಂಚಿತವಾಗಿ ಸಾಧನೆ ಇರುತ್ತಲ್ಲ,
ಹ್ಞೂ, ಮುಂಜಿನ ಸಾಧನೆ ಎಲ್ಲ ಇರುತ್ತೆ.
ಹಿಂದಿಂದು ತಾವೆಲ್ಲ ಇರುತ್ತಲ್ಲ, ಆ ಒಂದು ಸ್ಟೆಪ್ಪಾಗಿ ಹೋಗ್ತಾ ಇರ್ತದೆ.
ಸಾಂಖ್ಯ, ತಾರಕ, ನಾದಾನಂದ ಯೋಗ ಇದೆಲ್ಲ ಸಹ. ಹಾಂ, ಆ ಯೋಗ
ಅದಿಲ್ಲ ಅಂದರೆ ಇದು ನೇರವಾಗಿ ಕುಂಡಲಿನಿ ಹೋಗಿ ಬರಲ್ಲ, ಸಾಧ್ಯನೇ ಇಲ್ಲ.
ಹಾಂ ನೇರವಾಗಿ ಕೊಂಡಲ್ಲಿ.
ಇವಾಗ ಯಾರಾದರೂ ಬಂದು ನಮಗೆ ಕುಂಡಲಿನಿ ನಾನು ಮಾಡ್ತೀನಿ ಅಂದರೆ ಗುರುಗಳು ಕೂರಿಸೋದೇ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕಂದರೆ 3ನೇ ಕ್ಲಾಸ್ ಆದಮೇಲೆ 4ನೇ ಕ್ಲಾಸ್ ಅಲ್ಲ, 1ನೇ ಕ್ಲಾಸ್ ಆಗುತ್ತೆ.
ಹಂತ ಹಂತವಾಗಿ ಹೋಗುತ್ತೆ.
ಹಂತ ಹಂತ, 3ನೇ ಹಂತ ಆದಮೇಲೆ 4ನೇ ಹಂತ.
ಈಗ ಇದನ್ನು ನಿಮ್ಮ ಗುರುಗಳು ಕಲಿಸಿಕೊಡ್ತಾರೆ. ಯಾರಿಗೆ ಸಾಧಕರಿಗೆ ಯಾರಿಗಾನ ಆಸಕ್ತಿ ಇದ್ದರೆ ನಿಮ್ಮ ಗುರುಗಳು ಕಲಿಸಿಕೊಡ್ತಾರೆ.
ಹೌದು, ಕಲಿಸ್ಕೊಡ್ತಾರೆ.
ಹಾಂ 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 ಅವರು.
ಆಸಕ್ತಿಯಿಂದ ಇರಬೇಕು ಅವರು, ಗುರುವಿನ ಒಂದು ಮಾರ್ಗದರ್ಶನ ಪಡಿಬೇಕು.
ಹ್ಞೂ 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 ಹ್ಞೂ
ಅವರು ನಿಮ್ಮ ಗುರುಗಳ ಬಗ್ಗೆ ತಿಳಿಸ್ಬೇಕು.
ನಿಮ್ಮ ತೇಜಾನಂದ ಆರ್ಯರ ಬಗ್ಗೆ.
ನಮ್ಮ ಗುರುಗಳು ಬಂದು ತೇಜಾನಂದ ಆರ್ಯರ್ ಅಂತ, ಬಿಜಾಪುರ ಜಿಲ್ಲೆ, ಇಂಡಿ ತಾಲೂಕು, ಲಾಳಸಂಗಿ ಅನ್ನೋ ಊರು.
ಇಂಡಿ ತಾಲೂಕು,
ಅವರು ನಮ್ಮ ಗುರುಗಳಿಗೆ ಇವಾಗ ಪ್ರಸ್ತುತವಾಗಿ ಒಂದು 16,000 ಶಿಷ್ಯರಿಂದ ಮೇಲೆ ಇದ್ದಾರೆ.
81 ವಯಸ್ಸಾಗಿದೆ.
ಅವರಿಗೆ ವಯಸ್ಸು 81 ಇವಾಗ ಏಜ್ ಅವ್ರಿಗೆ.
ಅಲ್ಲ, ಅವರು ಏನೇನು ಮಾಡಿದ್ದಾರೆ, ಏನು ಸಾಧನೆ ತಿಳಿಸಿ.
ಮದುವೆ, ಮಕ್ಕಳು?
ಎಲ್ಲ ಇದ್ದಾರೆ ಅವರು, ಸಾಂಸಾರಿಕರೇ.
ಹ್ಞೂ
ಅವರು ಸಹ ಇದೇ ರೀತಿ ಕುಂಡಲಿ ಯೋಗ ಅಭ್ಯಾಸ ಎಲ್ಲ ಮಾಡಿ ಒಂದು 30 ವರ್ಷ ಆಯ್ತು ಅವರು ಗುರುಗಳಾಗಿ ಈಗ
ಹ್ಞೂ
ಸೇಮ್ ನೀವೇನು ಮಾಡ್ತಾ ಇದ್ದೀರೋ ಅದನ್ನು ಅವ್ರು ಮೊದಲು ಮಾಡಿದ್ರು.
ಮಾಡಿದ್ದಾರೆ. ಪ್ರತಿಯೊಬ್ಬ ಗುರುಗಳು ಇದರಲ್ಲಿ ಗುರು ಆಗ್ಬೇಕಂದ್ರೆ ಇದನ್ನು ಈ ಮಟ್ಟನ ಮಾಡೇ ಮುಂದುವರಿಬೇಕು.
ಏನು ಶಕ್ತಿ ಇದೆ ಅವರಲ್ಲಿ?
ಅಂದರೆ ಏನಾದರೂ ಇದನ್ನು ತೋರಿಸ್ತಾರ ವಿಸ್ಮಯಗಳನ್ನು ಅಥವಾ ಸಿದ್ಧಿ?
ಯಾವ ರೀತಿ ಇವಾಗ ನಮ್ಮ ಛಾಯಾಪುರುಷನ ತೋರಿಸ್ತಾರಲ್ಲ, ಅದಕ್ಕಿಂತ ವಿಶೇಷವಾಗಿ ಇನ್ನೇನು ಬೇಕು?
ಏನು ಛಾಯಾ ಪುಷ್ಪ
ಛಾಯಾಪುರುಷ ಅಂದರೆ ನಾವು ಈಗ ನಾನು marilinga, ನನ್ನ ಆತ್ಮ ಇಲ್ಲ, ನನ್ನೊಳಗೆ ಆತ್ಮ ಇದೆ. ಈ ಆತ್ಮ ನಾನು ಪಂಚಭೂತಗಳಲ್ಲೂ ಇದ್ದೀನಿ. ಯಾವ ರೀತಿ ಅಂತ ಹೇಳಬೇಕಲ್ಲ, ಅದನ್ನು ತೋರಿಸ್ತಾರೆ ಅವ್ರು. ಸಾಂಖ್ಯದಲ್ಲೂ ತೋರಿಸ್ಬಿಡ್ತಾರೆ. ಆಕಾಶದಲ್ಲಿ ನಾನಿದ್ದೀನಿ, ಆಕಾಶದಲ್ಲಿ ನಾನಿದ್ದೀನಿ ಅನ್ನೋದನ್ನು ನಾವು ಪ್ರತ್ಯಕ್ಷವಾಗಿ ತೋರಿಸ್ತಾರೆ ಅವರು. ಅಂದರೆ ಈ ಥರ ಫೋಟೋ ರೈಸ್ ಇರಲ್ಲ. ಈಗ ನಮ್ಮ ಬಿಸಿಲಿಗೆ ನಮ್ಮ ನೆರಳು ಹೇಗಿರುತ್ತೆ, ಆ ಥರ ನೆರಳಿನ ರೂಪದಲ್ಲಿ ಬಿಳಿ ಆಕಾರದಾಗ ಅಲ್ಲಿ ಕಾಣಿಸುತ್ತೆ ನಮಗೆ. ನಾನೇ ಅಲ್ಲಿ ಕಾಣ್ತೀನಿ.
ಎಲ್ಲರಿಗೂ ಕಾಣುತ್ತಾ, ಬರೀ ನಿಮ್ಮೊಬ್ಬರಿಗೆ ಕಾಣುತ್ತಾ?
ಎಲ್ರಿಗಂದ್ರೆ ಸಾಂಖ್ಯ ಮಾಡಿದವರು ಪ್ರತಿಯೊಬ್ಬರಿಗೂ ತೋರಿಸ್ತಾರೆ ಅವರು.
ಹ್ಞೂ.
ನಮ್ಮ ಗುರುಪದೇಶ ತಗೊಂಡವ್ರಿಗೆ ಈಗ ಸಾಂಖ್ಯ ಪ್ರಶ್ನೆ ಮೊದಲನೇ ಹಂತ ಸಾಂಖ್ಯ ಇಲ್ಲ, ಹಂಗಿರಲ್ಲ.
ಅಲ್ಲ, ನಾವು ನೋಡ್ಬೋದಾ ಅದನ್ನು? ಅದನ್ನು ಹೇಳಿ ಈಗ.
ಯಾರು ಉಪದೇಶ ನಮ್ಮ ಗುರುವಿನ ಹತ್ರ ತಗೊಂಡಿರ್ತಾರೆ ಅವರು ಮಾತ್ರ ತೋರಿಸ್ತಾರೆ, ಅವ್ರಿಗೆ ಮಾತ್ರ ತೋರಿಸ್ತಾರೆ, ಕಾಣಿಸುತ್ತೆ ಅವ್ರಿಗೆ.
ಅವ್ರಿಗೆ ಮಾತ್ರನೇ ಕಾಣುತ್ತೆ. ಸರಿ, ಅವ್ರಿಗೆ ಮತ್ತು ಪ್ಲಸ್ ಗುರುಗಳಿಗೆ ಇವರೊಳಗೆ.
ಹಾಂ, ಹೌದು ಹೌದು.
ಓಕೆ, ಈಗ ನೀವು ಸಾಧನೆ ಮಾಡ್ಬೇಕಾದ್ರೆ ಭೂಮಿ ಒಳಗಡೆನೆ ಸಾಧನೆ ಮಾಡಬೇಕಾ? ಆ ಸಾಧನೆನ ಹೊರಗಡೆ ಮಾಡೋಕ್ಕಾಗಲ್ವಾ?
ಹೊರಗಡೆ ಮಾಡೋಕ್ಕಾಗಲ್ಲ, ಯಾಕಂದರೆ ವಾತಾವರಣ ನಮಗೆ ಸಪೋರ್ಟ್ ಮಾಡಬೇಕು. ವಾತಾವರಣದ ತೊಂದರೆ ಆಗುತ್ತೆ, ದೇಹದ ತೊಂದರೆ ಆಗುತ್ತೆ. ಯಾಕಂದರೆ ಒಬ್ಬೊಬ್ಬರ ದೇಹ ಒಂದೊಂದು ರೀತಿ ಇರುತ್ತೆ, ಅವರ ಮೈಗುಣ. ಈಗ ನಮ್ಮದು ಹೀಟ್ ಇತ್ತಂದರೆ ಇವಾಗ ಹೊರಗಡೆ ಹೀಟ್ ಆಗಿಬಿಡುತ್ತೆ, ಅಲ್ಲಿ ಒಳಗಡೆ ಹೋದ್ರೇ ವಾತಾವರಣಕ್ಕೆ ಹೊಂದ್ಕೊಳ್ಳೋದು.
ಹ್ಞೂ
ಸ್ವಲ್ಪ ಒಳಗಡೆ ನೀರಿನ ಅಂಶನೂ ಇರುತ್ತೆ ಭೂಮಿ ಒಳಗಡೆ, ಹಂಗಾಗಿ ಬಿಸಿಲಿಗೆ ಕುಂತ್ಕೊಂಬಿಟ್ರೆ ಹೀರಿ ಬಿಡುತ್ತೆ.
ಅಂದರೆ ಉಲ್ಟಾ ಇರುತ್ತೆ, ಹೊರಗಡೆ ಬಿಸಿಲಿದ್ರೆ ಒಳಗೆ ತಂಪಿರುತ್ತೆ, ಹೊರಗಡೆ ತಂಪಿದ್ರೆ ಒಳಗೆ ಹೀಟ್ ಇರುತ್ತೆ.
ಹ್ಞೂ
ಇವಾಗ ನಾವು ಸಾಧನೆ ಮಾಡಬೇಕಾದ್ರೆ, kuindalini yoga ಒಳಗಡೆ ಮಾಡಬೇಕಾದ್ರೆ ನಮ್ಮ ದೇಹ ಅತ್ಯದ್ಭುತ ತುಂಬ ಹೀಟ್ ಆಗಿಬಿಡುತ್ತೆ.
ಹ್ಞೂ
ಯಾಕಂದರೆ ಅಲ್ಲಿ ಕುಂಡಲಿನಿಗೆ ಬೇಕಾಗಿರೋದೇ ಬಿಸಿ, ಉಷ್ಣ, ಉಷ್ಣ ಜೊತೆಗೆ ವಾಯುವಿನ ಒತ್ತಡ, ಇವೆರಡರಿಂದನೇ ಅದು ಕುಂಡಲಿನಿ ಏರ್ಸೋಕ್ಕೆ ಸಾಧ್ಯ.
ಹ್ಞೂ.
ಬೇರೆ ಏನು ಮಾಡಿದ್ರೂ ಆಗೋದಿಲ್ಲ ಆ ಟೈಮಲ್ಲಿ. ಅದು ಉಷ್ಣ ಅತ್ಯಧಿಕ, ನಾವು ರೇಚಕ ಪೂರಕ ಹೊಡೆದಾಗ ಉಷ್ಣ ತುಂಬ ಅತ್ಯಧಿಕವಾಗಿ ವಾಯುವಿನ ಒತ್ತಡಕ್ಕಿಂತ ಇವೆರಡು ಒತ್ತಡದಿಂದ ಕುಂಡಲಿ ಮೇಲೆ ಹೋಗುತ್ತೆ ಕುಂಡಲಿನಿ. ಅದಕ್ಕೆ ಭಾಳ ಒಂದು 10 ಫೀಟ್ ಮಾಡಿರ್ತಾರೆ.
10 ಅಡಿ ಒಳಗಡೆ.
ಹಾಂ, 8ರಿಂದ 10 ಫೀಟು.
ಹ್ಞೂ ಹ್ಞೂ. ಏಣಿನಲ್ಲಿ ಹತ್ತೋದು ಇಳಿಯೋದು ಮಾಡ್ತೀರಾ ನೀವು?
ಒಂದು ಬಾಗಿಲು ಒಂದು ಚೂರು ಮಾಡಿರ್ತಾರೆ, ಒಬ್ಬ ಮನುಷ್ಯ ಕುತ್ಕೊಂಡು ಒಳಗಡೆ ಇಳಿದು ಹೋಗ್ಬೋದು ಅಷ್ಟೇ.
ಹೊರಗಡೆ ಯಾರಾದರೂ ಕಾವಲು ಕಾಯ್ತಾರಾ ಆ ಟೈಮಲ್ಲಿ?
ಒಬ್ಬರು ಇಲ್ಲ, ಯಾರೂ ಇಲ್ಲ, ಎಲ್ಲ ಡೋರ್ ಕ್ಲೋಸು ಮುಗಿಸಿರ್ತಾರೆ.
ಹ್ಞೂ, ಮುಚ್ಚಿಬಿಟ್ಟು ಬಿಟ್ಟಿರ್ತಾರೆ. ಹ್ಞೂ. ಬೆಳಗ್ಗೆ ಮಾತ್ರ ಅವ್ರು ಬಂದಾಗ ಯಾರನ್ನೋ ಒಬ್ರು ನೋಡ್ತಾರೆ,
ಅವರೊಬ್ಬರು ಬಾಗಿಲಲ್ಲಿ ಬಂದು ಇಟ್ಬಿಟ್ಟು ಹೋಗ್ತಾರೆ ಅಷ್ಟೇ. ಅವರು ನಮಗೆ ನೋಡಲ್ಲ, ಮಾತೇ ಹೇಳಲ್ಲ.
ಮಾತಾಡ್ಸಲ್ಲ.
ಇನ್ನೊಂದು ಹೇಳ್ಬೇಕಂದ್ರೆ ಅದು ಮರ್ತೋಯ್ತು ನೋಡಿ ಹೇಳಿದೆ.
ಹೇಳಿ ಹೇಳಿ.
41 ದಿನ ಕಾಲ ಮೌನ ಇರುತ್ತೆ, ಯಾವುದೇ ರೀತಿಯಾದ ಮಾನಸಿಕವಾಗಿ ಕೂಡ ಮಾತಾಡೋಂಗಿರಲ್ಲ.
ಹ್ಞೂ
ಯಾವಾಗ ನಮ್ಮ ಗುರುಗಳು ಮಧ್ಯದಲ್ಲಿ ಏನಾದರೂ ಬಂದು ನಮ್ಮ ಯೋಗಕ್ಷೇಮ ವಿಚಾರಿಸೋಕೆ ಬಂದಾಗಲೇ ನಾವು ಲಿಖಿತ ರೂಪದಲ್ಲಿ ಬರೆದು ತೋರಿಸ್ಬೇಕು ಅವ್ರಿಗೆ.
ಹ್ಞೂ
ನಾವು ಆಕ್ಷನ್ ಮಾಡೋದು, ಸನ್ನೆಗಳು ಮಾಡೋದೆಲ್ಲ ಯಾವುದೇ ರೀತಿ ಇರಲ್ಲ, ಮಾತೇ ಇರಲ್ಲ.
ಆ ಥರ. ಆಮೇಲೆ ಯಾವುದೇ ರೀತಿ ಆಹಾರ ಕೂಡ ಇರಲ್ಲ. 2 ಬಾಳೆಹಣ್ಣು, 1 ಗ್ಲಾಸ್ ಹಾಲು ಅಷ್ಟೇ.
ಒಳಗಡೆ ಭಯ ಆಗೋದಿಲ್ಲ?
ಭಯ ಆಗಲ್ಲ. ಯಾಕಂದರೆ ನಾವು ಅಧ್ಯಾತ್ಮ ಬಗ್ಗೆ ಆ ಸ್ಟೇಜಿಗೆ ಹೋಗೋಷ್ಟಿಗೆ ಒಂದು 70 ಭಾಗ ಆಗಿ ಆಲ್ರೆಡಿ ಒಳಗೆ ಹೋಗಿರ್ತೀವಿ ನಾವು ಅಧ್ಯಾತ್ಮದಲ್ಲಿ. ಅನುಭವಗಳಾಗಿರುತ್ತೆ, ಜ್ಞಾನ ಸಂಪಾದನೆ ಒಂದು ಆಗಿರುತ್ತೆ. ಆದಾಗ ಭಯ ಮಾತಿಲ್ಲಿ.
ಅಂದ್ರೆ ಆತ್ಮ ಅಲ್ಲೇ ಬಲಿಷ್ಠ ಆಗಿರುತ್ತೆ.
ಹಾಂ,
ಹೊರಗಡೆ ನಡೆಯೋ ಒಂದು ಈ ಶಬ್ದಗಳು ಅವೆಲ್ಲ ನಿಮ್ಗಲ್ಲಿ ಒಳಗಡೆ ಕೇಳುತ್ತಾ ಇಲ್ಲ ಅಂದರೆ ಡಿಸ್ಟರ್ಬ್ ಮಾಡಿಲ್ಲ?
ಕೇಳಿಸಲ್ಲ, ಏನು ಡಿಸ್ಟರ್ಬ್ ಇಲ್ಲ. ಯಾಕಂದರೆ ಅದು ತುಂಬ ದೂರದಲ್ಲಿ ಮಾಡಿರ್ತೀವಿ. ಅದು ಈ ಥರ ಡಿಸ್ಟರ್ಬ್ ಆಗಬಾರ್ದಂತಲೇ ಒಂದು ಜಮೀನಿನಲ್ಲಿ ಮಾಡಿರ್ತೀವಿ, ಹೊಲದಲ್ಲಿ.
ಒಂದು ದೀಪದ ವ್ಯವಸ್ಥೆ ಇರುತ್ತೆ, ಎಣ್ಣೆ ದೀಪ.
ಒಳಗಡೆ ಎಣ್ಣೆ ಒಂದು ದೀಪ ಇರುತ್ತೆ ಅಷ್ಟೇ ಬೆಳಗ್ಗೆಗೆ. ಅದು ಬಿಟ್ಟರೆ ಯಾವ ರೀತಿಯಾದ ವ್ಯವಸ್ಥೆ ಕರೆಂಟ್ ಗಿರೆಂಟ್ ಏನೂ ಇರಲ್ಲ.
ಅಂದರೆ ನೀವು 48 ದಿನ ಮೇಲೆ, 41 ದಿನ ಮೇಲೆ ಬಂದೇ ಇಲ್ಲ, ಅಲ್ಲೇ ಇದ್ರಿ ಒಳಗಡೆ.
41. ಹೌದು,
ಅಲ್ಲಿ ಏನಾದರೂ ಈಗ ಹಣ್ಣು ಆಹಾರ ಅಲ್ಲಿ ಇಟ್ಟಿದ್ದಾಗ ನಿಮ್ಗೆ ಈಗ ನೆನಪಾದಾಗ ಬಂದು ತೊಗೊಳೋದು.
ತೊಗೊಳ್ಳೋದು ಅಷ್ಟೇ. ನಾವೇನಾದರೂ ಸಮಸ್ಥಿತಿ ಹೋದರೆ ಅದು ಇಲ್ಲ, ನಮಗೆ ಬೇಕಾಗಿರಲ್ಲ, ಅವಶ್ಯಕತೆ ಇರಲ್ಲ.
ಎಲ್ಲಿಟ್ಟಿದ್ದು ಅಲ್ಲೇ ಬಿದ್ದಿರ್ತಾವೆ ಇಟ್ಟೋಗಿದ್ದು.